Hello guys, good morning, welcome back to my new vlog. ಇವತ್ತು ಟ್ಯೂಸ್ಡೇ ಐತಿ. ಮಂಗಳಗೌರಿ ಮಾಡತ್ತಳ ನಮ್ಮ ಅಕ್ಕ, ಲಾಸ್ಟ್ ವೀಕ್ ಐತೆ ಅಂಥೇಳಿ. ಸೊ ಸ್ವಲ್ಪ ಗ್ರ್ಯಾಂಡಾಗಿ ಮಾಡತ್ತಿದ್ವಿ.
ಏನು ಮಾಡತ್ತೀರಿ?
ಪೂಜೆ ಮಾಡೋದು.
ಮಂಗಳಗೌರಿ ಪೂಜೆ ಮಾಡತ್ತಲ್ರಿ. ಇವತ್ತು ಲಾಸ್ಟ್ ಡೇ ಐತಿ.
ಲಾಸ್ಟ್ ಡೇ ಅಲ್ಲ, ಲಾಸ್ಟ್ ವಾರ.
ಹ್ಞೂ, ಲಾಸ್ಟ್ ವಾರನ. ಲಾಗ್ ಮಾಡೋದ್ರಾಗ ಹಾಲು ಉಕ್ಸಿ ನಾನು ಇಲ್ಲೇ ನಮ್ಮ ಮಮ್ಮಿ ಕಡೆ ಬಯಸ್ಕೊಂಡೆ. ನಮ್ಮ ಅಕ್ಕನ ಲಾಗ್ ನಾನ ಮಾಡತ್ತೇನಿ, ನಂದು ಲಾಗ್ ನಾನ ಮಾಡತ್ತೀನಿ. ಬುರ್ಜಿ
ಒಂದಿಷ್ಟ ಪೂಜೆ ಮಾಡೋಕಂತ ಫಸ್ಟಿಗೆ ಮಾಡ್ಬೇಕು.
ಆಲ್ಮೋಸ್ಟ್ ಎಲ್ಲ ಅಡ್ಗೆ ರೆಡಿ ಆಗೈತಿ. ಹೋಳ್ಗೆ ಮಾಡ್ಬೇಕು, ವಡಿ ಮಾಡ್ಬೇಕು. ಎಲ್ಲ ಮುಂಜಾನೆ ನಮ್ಮ ಮಮ್ಮಿ ಮಾಡಿ ಮುಗಿಸ್ಬಿಟ್ರೆ. ಇವಾಗ ಈಕಿದು ಬುರ್ಜ್ ಇನ್ನೂ ಮುಗ್ದಿಲ್ಲ. ಮುಗಿ
ಮಾಡಿ ಮುಗಿಸಿದ್ರೆ ನೀ ಏನ್ ಮಾಡತ್ತಿ? ಎದ್ದು ಕಸ್ಲಿ.
ನಾ ಏನೂ ಇಲ್ಲ.
ಲೇಜಿ ಗರ್ಲ್, ಲೇಜಿ ಗರ್ಲ್.
ಅದ್ರ ಮುಂದೆ ಎಲ್ಲಾನು ರೆಡಿ ಮಾಡಿಬಿಟ್ರಲ್ಲ, ಮತ್ತೇನೈತೆ?
ಏನು ಮಾಡಿಲ್ರಿ, ಏನು ಮಾಡಿಲ್ಲ. ಈಗ ಎದ್ದಾಳ. ಬರೇ ನಮ್ ನೋಡ್ಕೊಂಡ್ ಬರೇ ನಮ್ ನೋಡ್ಕೊಂತ ಅಡ್ಡಾಡತ್ತ.
ಈಕೆ ಹಾಲು ಚೆಲ್ಲಾಳ, ಹಾಲು ಚೆಲ್ಲಿ ಮಾಡತ್ತಾಳ ಇಲ್ಲಿ.
ಬಾ ನೀ ಒರ್ಸ್ ಬಾ, ಒರ್ಸದ ಒಂದಿಟ್ಟು.
ನಾ ಒರೆಸ್ಬೇಕ, ಯಾರು ಮಾಡತ್ತಾರಲ್ಲ ಅವ್ರು ಒರೆಸ್ಬೇಕು. ಮಳಿ ಐತ್ರಿ, ಮಳಿ ಬಿಡಾತೇ ಇಲ್ಲ. ಎಷ್ಟು ಮಳಿ ಮಳೆ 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 ಮಳೆ, ಫುಲ್ ಜೋರ್ ಮಳೆ ಐತಿ.
ನಮ್ಮಪ್ಪ ಮಾರ್ಕೆಟ್ ಹೋದಾಗ
ನಿಂದ ಫೇವ್ರೇಟ್ ನಮ್ಮ ಮನಿ ಒಳಗ ಸ್ಪಾಟ್ ಯಾವ್ದು? ನಮ್ಮ ಮಮ್ಮಿ ಸ್ಟೋರ್ ರೂಮ್ ಅಂತ. ಸ್ಟೋರ್ ರೂಮ್ ನಮ್ಮ ಮಮ್ಮಿ ಫೇವ್ರೇಟ್ ಅಂತ.
ಹ್ಮ್ ತಂಡಿ ತಗೊಂಡ ಯಾರು ಮಾಡ್ತಾರ?
ನಿಂದ ಮಾಡು ನೀನು ಹೇಳ.
ಉಲ್ಟಾ ಆಕತ್ತದ. ನಂದು ಕಿಚನ್,
ಕಿಚನ್
ಬೆಡ್ರೂಮ್.
ನಿಂದ ಯಾವ್ದು ಫೇವ್ರೇಟ್ ಪಾ? ಈ ರೆಡಿ ಆಯ್ತ್ರಿ. ಲಾಸ್ಟ್ ಒಂದು ಐತಿ, ಇಷ್ಟ ಇಷ್ಟ ಎಲ್ಲ ರೆಡಿ ಆತ್ರಿ. ಇವಾಗ ಮಂಗಳಾರತಿ ಒಂದು ಮಾಡೋದೈತಿ, ಉಡಿ ಒಂದು ತುಂಬ್ಕೊಳ್ಳೋದೈತಿ. ಅಡ್ಗಿನೂ ಎಲ್ಲ ರೆಡಿಯಾಗಿ ನಮ್ಮ ಮಮ್ಮಿ ಒರೆಸಿ ಮುಗಿಸಿದ್ಲು ರೀ.
ಕೆಲಸ ಎಲ್ಲ ಮುಗಿಸಿ ನಮ್ಮ ಅಕ್ಕಾಗ ನಮ್ಮ ಮಮ್ಮಿ ಉಡಿ ತುಂಬಿದ್ರೆ ಮಂಗಳಾರತಿ ಮಾಡಾಕತ್ವಿ.
ಸಿರಿದೇವಿ
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ, ಗೆಜ್ಜೆ ಕಾಲ್ಗಳ ನಾದವ ತೋರುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ.
ಮಂಗಳಂ ಜೈ ನಮ ಪಾರ್ವತಿ, ಹರ ಹರ ಮಹಾದೇವ್.
ಮಂಗಳಾರತಿ ಮುಗುದಿಂದ ನಮ್ಮ ಅಕ್ಕ ಬುಕ್ ಓದಾತಿದ್ಲು, ಅದು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ. ಎಲ್ಲ ಮುಗುದಿಂದ ಮಧ್ಯಾಹ್ನ ಟೈಮ್ದಾಗ ನಮ್ಮ ಅಕ್ಕ ಅವ್ರ ಹಸ್ಬೆಂಡ್, ಅವ್ರ ಅತ್ತಿ ಮತ್ತು ನಾದ್ನಿ ಬಂದಿದ್ರು ಪೂಜೆ ಇದ್ದಿದ್ದ ಸಂಬಂಧ. ನಮ್ಮ ಪಪ್ಪ ಮತ್ತು ನಮ್ಮ ಜೀಜು ಊಟ ಮಾಡಾಕತ್ತಿದ್ರು ಪೂಜೆ ಮುಗಿಸಿಂದ. ಆಮೇಲೆ ನಾವು ಸ್ವಲ್ಪ ಟಿ ವಿ ನೋಡಾಕತ್ತಿದ್ದೀವಿ ಹಂಗೆ ಅವ್ರದ್ದು ಊಟ ಆಗೋತನ. ಆಮೇಲೆ ನಾವು ಅವ್ರದ್ದೆಲ್ಲ ಊಟ ಆಗಿಂದ ನಾವು ಊಟ ಮಾಡಿದ್ವಿ.
ಊಟ ಮಾಡಿ ಕೂತೀವಿ ನೋಡ್ರಿ ಎಲ್ಲರೂ.
ಊಟ ಮಾಡಿದ್ರಿ ಎಲ್ಲರೂ. ನಮ್ಮ ಹಸ್ಬೆಂಡ್ ಬಂದಿದ್ರು, ಮನೆಗೆ ಹೋದ್ರಿ ಈಗ. ಅವ್ರು ಕಳಿಸಿ ಕುಂತೆ ನಾನು.
ಹ್ಞೂ, ಮತ್ತು ರೀ?
ಈಗ ಸಾಯಂಕಾಲ ಉಡಿ ತುಂಬಿಸ್ಕೊಳಕ್ ಬರ್ತಾರ ಅರ್ಶಿನ ಕುಂಕುಮ ತೊಗೊಳಕ್ಕೆ.
ಹಾಂ ಹಾಂ ರೀ, ಮತ್ತು ರೀ?
ಅದಕ್ಕೆ ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ ರೆಡಿಯಾಗಿ
ಹಾಂ ರೀ, ಹಾಂ ರೀ, ಮತ್ತು ರೀ?
ಅರ್ಶಿನ ಕುಂಕುಮ ಕೊಡಕ್ಕೆ ಹೋಗ್ಬೇಕು.
ಓಕೆ ರೀ.
ಈಕಿ ನೋಡ್ರಿ, ನಮ್ದು ಮಾತಾಡಿದ್ದ ವ್ಲಾಗ್ ಕಾಪಿ ಮಾಡ್ತಾಳೆ. ನೋಡ್ರಿ ನೋಡ್ರಿ ನೋಡ್ರಿ, ಚೆನ್ನಾಗಿ ನೋಡ್ರಿ.
ಇವಳಿಗೆ ಸೀರೆ ಉಡ್ಸಿದೆ. ಹೊಳ್ಳ ತೋರ್ಸು, ನಾ ಉಡ್ಸಿದ ಸೀರೆ.
ತಡಿ, ಎಲ್ಲ ಹಾಕ್ಬೇಕು, ಅವಾಗೆಲ್ಲ ಮಾಡ್ಬೇಕು.
ನೋಡ ಹಿಂದೆ ಹೊಳ್ ನೋಡು.
ಮಾಡಂದ್ರೆ ತಡಿ, ಒಂದು ಸೆಕೆಂಡ್ ತಡಿ, ಎಲ್ಲ ಹಾಕ್ಬೇಕು.
ಬೇಡ, ಟರ್ನ್ ಟು ಟರ್ನ್.
ಆಮೇಲೆ ಸ್ವಲ್ಪ ಹೊತ್ತಿಗೆ ನಮ್ಮ ಅಕ್ಕಗಳು ಆಮೇಲೆ ನಮ್ಮ ವೈನಿ ಉಡಿ ತುಂಬಿಸ್ಕೊಳಕ್ಕೆ ಬಂದಿದ್ರು. ಅವರು ಕೂತಿದ್ರು ಮಾತಾಡ್ಕೋತ. ನಮ್ಮ ಅಕ್ಕ ಉಡಿ ತುಂಬಿದ್ಲು ಅವ್ರಿಗೆಲ್ಲರಿಗೆ. ಆಮೇಲೆ ಎಲ್ಲರೂ ಹೋಗೋದು ಲೇಟ್ ಆಯ್ತು, ಸೊ ಊಟ ಮಾಡತ್ತಿದ್ವಿ. ಇಷ್ಟ ಆಗಿತ್ತು ಇವತ್ತಿಂದ day. So thank you for watching my vlog. See you all in next vlog. Signing off.